ನಿರ್ವಹಿಸ್ತಾ ಇದ್ದಾರೆ. ನಾವು ಚಪ್ಪಾಳೆಗಳ ಮೂಲಕ ಜೊತೆಯಾಗೋಣ ಬಂಧುಗಳೇ. ರಾಜಲಕ್ಷ್ಮಿ ಸುಬ್ರಹ್ಮಣ್ಯ ನಟ ಅಭಿನಯಿಸಿದ್ದಾರೆ, ಹೇಮಾವತಿ ಅವರು ಅಭಿನಯಿಸಿದ್ದಾರೆ, ಅಂಕಿತ್ ಮಳವಳ್ಳಿ, ಗಣೇಶ್, ಕಿರಣ್.
ಶ್ರೀ ಸಾಯಿರಾಮ್. ಜನಕ ಟೈಟಲ್ ಚೆನ್ನಾಗಿದೆ, ಯಾಕಂದರೆ ಶೀರ್ಷಿಕೆ ಮುಖ್ಯ. ಇವತ್ತು ತುಂಬ ಪಿಕ್ಚರ್ಸ್ ಬರ್ತಾ ಇದೆ, ಟೈಟಲ್ಸ್ ನೋಡ್ತಾ ಇದ್ದೀವಿ. ಏನು ಟೈಟ್ಲ್ ಯಾರಿಗೂ ಒಬ್ರಿಗೆ ಅರ್ಥ ಆಗಲ್ಲ. ಬಟ್ ಜನಕ ಕ್ಲಿಯರಾಗಿ ಚೆನ್ನಾಗಿದೆ, ಕೇಳಕ್ಕೆ ಚೆನ್ನಾಗಿದೆ, ಡಿಸೈನ್ ನೋಡೋಕೆ ಚೆನ್ನಾಗಿದೆ. ಜನದಲ್ಲಿ ನಾವು ಏನು ಸಾಧನೆ ಮಾಡಬೇಕಂದ್ರೂ ನಮ್ಮ ತಂದೆ ತಾಯಿ ಗುರುಗಳು ಮುಖ್ಯ. ಮೊದಲನೇ ಗುರು ತಾಯಿ, ಎರಡನೇ ಗುರು ತಂದೆ, ಮೂರನೇ ಗುರು ವಿದ್ಯಾಬುದ್ಧಿ ಹೇಳಂಥವರು. ನಮ್ಮೆಲ್ಲರಿಗೂ ಗುರು ದೇವರು. ನಾವೇನೇ ಮಾಡಿದ್ರು ದೇವರ ಹೆಸರಲ್ಲೇ ಮಾಡ್ತೀವಿ ನಾವು. ದೇವರಿದ್ದಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ನಾವು ಮಾಡೋ ಕಾರ್ಯಕ್ರಮದಲ್ಲಿ ಅವರು ಭುಜ ತಟ್ಟು ಮುಂದಕ್ಕೆ ಹೋಗಿ ನಾನಿದ್ದೀನಿ ಅಂತ ದೇವರು ಹೇಳಿ ನಮ್ಮನ್ನು ಕಳಿಸ್ತಾರೆ. ಕುಟುಂಬ ಕಥಾಚಿತ್ರ ಅಂತ ಹೇಳಿದ್ದಾರೆ. ಕುಟುಂಬ ಸೇರಿ ಮಾಡಿದಂಥ ಕುಟುಂಬ ಕಥಾಚಿತ್ರ ಈ ಜನಕ. ಆ ದೇವರು ನಮ್ಮನ್ನು ಆಶೀರ್ವಾದ ಮಾಡಬೇಕು. ಜನಕ ಚಿತ್ರ ಚಿತ್ರಮಂದಿರದಲ್ಲಿ ಬಿಡುಗಡೆ ಆಗಿ ಸಕ್ಸಸ್ ಆಗಬೇಕಂತ ನಾನು ಬಾಬಾನ ಪ್ರಾರ್ಥನೆ ಮಾಡ್ತೀನಿ. ಮಾಡಿದಿರಿ, ಸಿನಿಮಾ ಮಾಡಕ್ಕೆ ಕಷ್ಟಪಟ್ಟಿದೆ ಅಂತ ಹೇಳಿದ್ರಿ. ಕಷ್ಟಪಡಲಿಲ್ಲ, ನಾವು ಇಷ್ಟಪಟ್ಟು ಮಾಡಿದಿರ. ಏನೇ ಮಾಡಿ ನೀವು ಊಟ ಮಾಡಿ ನೀರು ಕುಡೀರಿ, ಇಷ್ಟಪಟ್ಟೆ ಮಾಡ್ಬೇಕು ನಾವು. ಪ್ರತಿಯೊಬ್ಬರಲ್ಲಿ ಕಷ್ಟ ಇರುತ್ತೆ. ಏನು ಕಷ್ಟ ಇಲ್ಲ ಇಲ್ಲಿ ಪ್ರಪಂಚದಲ್ಲಿ? ನಾವು ವಿಜಯನಗರ ಇಲ್ಲಿ ಬರ್ಬೇಕಂದ್ರೆ ಕಷ್ಟನೇ ಅಲ್ವಾ? ಬಟ್ ನಿಮ್ಮಿಂದ ಪ್ರೀತಿಯಿಂದ ನಾವು ಬಂದಿದ್ದೀವಿ, ನಾವು ಅಂದ್ರೆ ಇಷ್ಟಪಟ್ಟು ಬಂದಿದ್ದೀವಿ ನಾವು. ಅದರಿಂದ ನಿಮ್ಮ ಕುಟುಂಬ ಇಷ್ಟಪಟ್ಟು ಸಿನಿಮಾ ಮಾಡಿದಿರ. ಜನ ಇಷ್ಟ ಆಗ್ಬೇಕಂದ್ರೆ ನಿಜವಾಗ್ಲೂ ಆವಾಗ ಕಷ್ಟಪಡಬೇಕು. ಈ ಸಿನಿಮಾನ ಪ್ರಮೋಟ್ ಮಾಡ್ಬೇಕು ಚೆನ್ನಾಗಿ, ಆ ಥರ ಬಿಡಬಾರ್ದು. ಸಿನಿಮಾ ರೆಡಿ ಆಯಿತು, ಸೆನ್ಸಾರ್ ಆಯಿತು, ನಾವು ರಿಲೀಸ್ ಮಾಡೋಣ ಅಂದ್ರೆ ಏನು ಪ್ರಯೋಜನ ಇಲ್ಲ. ಇವಾಗ ಡಿಜಿಟಲ್ ಮೀಡಿಯಾ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ನಮ್ಮವರೆಲ್ಲ ವೆಬ್ಸೈಟ್ಸ್ ಎಲ್ಲ ಇಟ್ಕೊಂಡಿದ್ದಾರೆ, ಅವ್ರನ್ನೆಲ್ಲ ಸಹಾಯ ತಗೊಳ್ಳಿ, ಚೆನ್ನಾಗಿ ಪಬ್ಲಿಸಿಟಿ ಮಾಡಿ, ಆಮೇಲೆ ಸಿನಿಮಾ ರಿಲೀಸ್ ಮಾಡಿ. ಒಂದೇ ದಿನ 6 ಸಿನಿಮಾ, ಒಂದೇ ದಿನ 12 ಸಿನಿಮಾ ಬಂದರೆ ಯಾರಿಗೋಸ್ಕರ ಅವರು ಯಾರನ್ನು ನೋಡ್ಬೇಕನ್ನೋ ಕನ್ಫ್ಯೂಷನ್ ಅವ್ರಿಗಿರುತ್ತೆ. ಅದಕ್ಕೆ ಯಾರು ಬರ್ತಾ ಇಲ್ಲ. ಅದರಿಂದ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ತುಂಬ ನಿಮ್ಮ ಮಗ ಮೇಲೆ ಬರಬೇಕಂತ ಕುಟುಂಬ ಎಲ್ಲ ಕಷ್ಟಪಟ್ಟಿದ್ದೀರ. ಆ ಕಷ್ಟಕ್ಕೆ ಫಲ ಸಿಕ್ಕಬೇಕಂದ್ರೆ ಬಿಡುಗಡೆ ನೀವು ಚೆನ್ನಾಗಿ ಮಾಡ್ಕೋಬೇಕು.
ಜನಕ ಅನ್ನೋದು ಒಂದು ಹಳ್ಳಿ ಕತೆ.
ತಂದೆ ಮತ್ತು ಮಗಂದು ಒಂದು ಬಾಂಡಿಂಗ್ ಸ್ಟೋರಿ ಇದು. ಪುಟ್ಟದಾಗೊಂದು ಕ್ಯೂಟಾಗಿರೋ ಸ್ಟೋರಿ. ನೀವು ನೋಡ್ದಂಗೆ ಎರಡು ಹೀರೋಯಿನ್ ಇದ್ದಾರೆ. ಸೊ ಅದು ಹಳ್ಳಿಯಲ್ಲಿ ಒಬ್ಬಳನ್ನ ಮೀಟ್ ಮಾಡ್ತಾರೆ, ಇನ್ನೊಬ್ಳು ಆಚೆಯಿಂದ ಬರ್ತಾಳೆ, ಬೆಂಗಳೂರಿಂದ ವಿಲೇಜ್ಗೆ ಬರ್ತಾರೆ ಓದಬೇಕು ಅಂತ. ಸೊ ಇದು ಕಂಪ್ಲೀಟಾಗಿ ಹೇಳ್ಬೇಕಂದ್ರೆ ಫ್ಯಾಮಿಲಿಗೆ ಎಂಟರ್ಟೈನ್ಮೆಂಟ್ ಕೊಡುವಂಥದ್ದು. ಇನ್ನು ಹೇಳ್ಬೇಕಂದ್ರೆ ಒಂದು ತಂದೆ ಟೈಟಲಲ್ಲಿ ಇರೋ ಥರನೇ ತಂದೆ ಮತ್ತು ಮಗಂದು ಒಂದು ಒಳ್ಳೆ ಸ್ಟೋರಿ ಇದು. ದಯವಿಟ್ಟು ಇದು ನನ್ನ ಫಸ್ಟು ಹೆಜ್ಜೆ, ನಂದು ನನ್ನ ತಾಯಿದು. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೊತೀನಿ. ಸರ್, ಹೆಂಗೆ ಅಂದರೆ ನನ್ನ ಜೊತೆ ತುಂಬ ನಮ್ಮದೊಂದು ತಂಡ ಇದೆ. ನಾನು ಒಬ್ಬನೇ ಇರಲಿಲ್ಲ, ನನ್ನ ಜೊತೆ ತುಂಬ ಜನ ಇದ್ದರು. ಸೊ ತುಂಬ ನಾನು ಇದು ಶಾರ್ಟ್ ಮೂವೀಸ್ ಎಲ್ಲ ಡೈರೆಕ್ಟ್ ಮಾಡಿದ್ದೀನಿ, ಆ್ಯಕ್ಟ್ ಮಾಡಿದ್ದೀನಿ, ಮತ್ತು ಸಾಂಗ್ಸು ಆಲ್ಬಮ್ ಸಾಂಗ್ಸ್ ಆಗಲಿ ಮಾಡಿದ್ದೀನಿ. ಸೊ ಅದ್ರಲ್ಲಿ ಮಾಡಿದಾಗ ಅದೊಂದು ಎಕ್ಸ್ಪೀರಿಯೆನ್ಸ್ ಇತ್ತು. ಸೊ ಅಲ್ಲಿ ಬಳಕೆ ಮಾಡಿಕೊಂಡು ನಾನು ಸ್ವಲ್ಪ ಎಜುಕೇಷನ್ ಎಲ್ಲ ಮಾಡಿದ್ದೀನಿ. ಸೊ ನನಗೂ ಅದರದ್ದೆಲ್ಲ ಗ್ರಾಫಿಕ್ಸು 4D 3 ಎಲ್ಲ ಬರುತ್ತೆ. ಸೊ ಅದ್ರದ್ದೊಂದು ಮೈಂಡ್ಸೆಟ್ ಇಟ್ಕೊಂಡು ಸೊ ಕ್ಯಾಮ್ರಾದು ಕರ್ನಾಟಕ ಲೆವೆಲ್ ಫೋಟೋಗ್ರಫಿ ಎಲ್ಲ ಮಾಡಿದ್ದೀನಿ ನಾನು. ಸೊ ಆ ಫೋಟೋಗ್ರಫಿ ಸಿನಿಯೋಗ್ರಫಿ ಎಲ್ಲ ಮಾಡಿದ್ದೀನಿ. ಸೊ ಅದ್ರದ್ದು ಒಂದು ಐಡಿಯಾ ಮತ್ತು ಸಿನಿಮಾ ಹುಚ್ಚಿದೆ. ಸೊ ಒಂದು ಸಿನಿಮಾ ನಾವು ಆಡಿಯನ್ಸ್ ಆಗಿ ಮುಂದೆ ಕುತ್ಕೊಂಡು ನೋಡಬೇಕಾದ್ರೆ ಅದು ಹಿಂಗಿಂದ ಮಾಡ್ಬೋದು, ಹಂಗಿಂದ ಮಾಡ್ಬೋದು, ಅದೊಂದು ತಲೆಯಲ್ಲಿ ಓಡ್ತಾ ಇರುತ್ತೆ. ಸೊ ನಾವು ಅಲ್ಲಿ ಸ್ಟ್ಯಾಂಡ್ ನಿಂತ್ಕೊಂಡಾಗ ನಾವು ಈ ಥರ ಮಾಡ್ಬೋದಲ್ಲ ಅಂತ ಅದು. ಸೊ ನನಗೆ ಅದು ಅಷ್ಟು ಕಷ್ಟ ಆಗಿಲ್ಲ. ಅಲ್ಲಿ ಕಷ್ಟ ಇರುತ್ತೆ, ಅದೇ ನಮ್ಮದು ಒಬ್ಬ ಡೈರೆಕ್ಟರ್ ಮೇಲೆ ಅದೊಂದು ಸಿನಿಮಾ ಅನ್ನೋದು ಒಂದು ನಮ್ಮ ಮಗು, ಅದು ನಾವು ಅದನ್ನು ಹೆಂಗೆ ತೊಗೊಂಬರ್ತೀವಿ ಹಂಗೆ. ಸೊ ನಾವು ಕಷ್ಟಪಟ್ವಿ. ನನ್ನ ಜೊತೆ ಎಷ್ಟೊಂದು ಜನ ಇದ್ದರು, ನಾನು ಒಬ್ಬನೇ ಇರಲಿಲ್ಲ, ನನ್ನ ಜೊತೆ ನನ್ನ ತಾಯಿ ಇದ್ದರು ಸ್ವಂತವಾಗಿ, ನನ್ನ ಪಕ್ಕದಲ್ಲೇ ಇದ್ದರು, ಮತ್ತು ನಮ್ಮ ಅಣ್ಣ ಇದ್ದ ಜೊತೆಗೆ. ಸೊ ಶೂಟಿಂಗಲ್ಲಿ ಕಷ್ಟ ಆಯಿತು, ಬಟ್ ನಾವೆಲ್ಲ ಇದ್ವಿ. ಸೊ ಅದೊಂದು ಮುಗಿಸ್ಕೊಂಡು 1.5 ತಿಂಗಳು ಒಂದು 50 ದಿನ ಶೂಟ್ ಮಾಡ್ಕೊಂಬಂದ್ವಿ. ಬಂದು ಒಂದು ವರ್ಷದೊಳಗಡೆ ಪೋಸ್ಟ್ ಪ್ರೊಡಕ್ಷನ್ ಮುಗಿಸಿ ಇವಾಗೆಲ್ಲ ಮುಗ್ದಿದೆ, ಸೆನ್ಸರ್ ಕಳಿಸ್ಬೇಕಷ್ಟೆ.
ಸರ್, ನಿಮ್ಮ ತಾಯಿಯ ಪ್ರೊಡ್ಯೂಸರ್.
ಅಂದರೆ ತಲೆ ಮೇಲೆ ಹೊಡೆದು ಹೇಳೋರು, ಹಿಂಗೆ ಮಾಡಬೇಕು, ನನಗಿದು ಆಸೆ. ನಾವು ಚಿಕ್ಕ ವಯಸ್ಸಿಂದ ನಮ್ಮ ತಾಯಿಯವರು ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಇಂದ ಅವರ ಹಿಂದೆಯಿಂದ ನಿಂತ್ಕೊಂಡು ಅವ್ರಿಗೆ ಶಿಲೆ ಹೊಡ್ಕೊಂಡ್ ಬಂದಿರೋರು. ಅವ್ರಿಗೆ ನಾನು ಸಿನಿಮಾ ಇಂಡಸ್ಟ್ರೀಲಿ ಬೆಳಿಬೇಕಂತ ತುಂಬ ಆಸೆ. ಸೊ ನಾನು ನನ್ನ ಮಗ, ನಾನು ನಮ್ಮಮ್ಮ ತುಂಬ ಕ್ಲೋಸು, ಬೆಸ್ಟ್ ಫ್ರೆಂಡ್ಸ್ ಥರ ಇರ್ತೀವಿ. ಸೊ ನಮ್ಮಮ್ಮ ನನಗೆ ಎಂಕರೇಜ್ ಮಾಡಿ ಎಂಕರೇಜ್ ಮಾಡಿ ಮಾಡು ಮಾಡು ಮಾಡು. ಸೊ ನನಗೂ ಆಸೆ ಇದೆ, ನನಗೂ ಸಿನಿಮಾ ಅಂದರೆ ಎಲ್ರಿಗೂ ಹುಚ್ಚು, ನನಗೂ ಹುಚ್ಚು. ನಾನು ಸಿನಿಮಾ ಡೈಲಿ ಒಂದು ದಿನಕ್ಕೆ 2 ಸಿನಿಮಾ ಆದರೂ ನೋಡೇ ನೋಡ್ತೀನಿ. ಸೊ ನಾವು ಸಿನಿಮಾ ನೋಡ್ತಾ ನೋಡ್ತಾ ಹಂಗೆ ಕಲ್ತ್ಕೊಂಡು ನಮ್ಮ ತಾಯಿ ಕೂಡ ಎಂಕರೇಜ್ ಮಾಡಿ ಅವ್ರು ಯಾವಾಗಲೂ ಮಾಡಬೇಕು ಮಾಡಬೇಕು, ಜೊತೆಗೆ ನುಗ್ಗು, ಎಷ್ಟೇ ಕಷ್ಟ ಆದರೂ ಜೊತೆಗಿರ್ತೀನಿ ಅಂದ್ಬಿಟ್ಟು ನಾನು ನಮ್ಮ ತಾಯಿ ಇಷ್ಟು ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ದೀವಿ.
ಎಷ್ಟು ಸಾಂಗ್ ಇದೆ?
ಸರ್, 5 ಸಾಂಗು 5 ಫೈಟ್ ಇದೆ.
ಮ್ಯೂಸಿಕ್ ಡೈರೆಕ್ಟರ್?
ಮ್ಯೂಸಿಕ್ ಡೈರೆಕ್ಟ್ರು ರಾಘವ್ ಸುಭಾಷ್ ಅಂದ್ಬಿಟ್ಟು.
ಲೊಕೇಶನ್ ಎಲ್ಲ?
ಹಾಂ, ಲೊಕೇಶನ್, ಸಾಂಗ್ ಲೊಕೇಶನಾ ಎಲ್ಲ ಹಂಪಿ ಸೈಡ್ ಮಾಡಿರೋದು.
ಲೊಕೇಶನ್? ಸಾಂಗು, ಫಿಲಮ್.
ಹಂಪಿ ಪಕ್ಕದಲ್ಲಿ ಇನ್ನೂ 2-3 ಊರಿದೆ, ಅಲ್ಲೆಲ್ಲ ಸರೌಂಡಿಂಗ್ ಅಲ್ಲೇ ಮಾಡಿರೋದು.
ಯಾವಾಗ ರಿಲೀಸ್ ಮಾಡ್ಬೋದು?
ಸರ್, ಇನ್ನೊಂದು ಸೆನ್ಸರ್ಗೆ ಹೋಗಿ ಬಂದ ತಕ್ಷಣ ಒಂದು 1 ಮಂತ್ 1.5 ಮಂತಲ್ಲಿ ರಿಲೀಸ್ ಮಾಡ್ತೀವಿ.
ಪ್ರೇಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟ?
ಪ್ರೇಕ್ಷಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ನಾನು ಇವಾಗ ಹೊಸ್ದಾಗಿ ಕಾಲಿಟ್ಟಿನೋ, ನನ್ನ ಹೆಸರು ಮನು ಅಂತ, ನಾವು ಹೊಸ್ದಾಗಿ ಕಾಲಿಟ್ಟಿವಿ. ದಯವಿಟ್ಟು ನನ್ನ ಎಂಕರೇಜ್ ಮಾಡಬೇಕು, ನನ್ನ ಬೆಳೆಯೋಕ್ಕೆ ನೀವು ಅವಕಾಶ ಮಾಡಬೇಕು. ಇದು ನಾನು ಹೃದಯದಿಂದ ಕೋರ್ಕೊತೀನಿ.
Thank you.
ನಮಸ್ಕಾರ, ನನ್ನ ಹೆಸರು ಪ್ರೇಮ ಅಂತ. ನನ್ನ ಮಗನಿಗೋಸ್ಕರ ನಾನು ಜನಕ ಅನ್ನೋ ಮೂವಿನ ಕಷ್ಟಪಟ್ಟು ತೆಗ್ದಿದ್ದೀನಿ, ಪ್ರೊಡ್ಯೂಸ್ ಮಾಡಿದ್ದೀನಿ. ನಮ್ಮ ಮಗ ಮನೋಜು ಮತ್ತು ನಮ್ಮ ದೊಡ್ಡ ಮಗ ನವೀನು ಎಲ್ಲರೂ ಸೇರಿ ಇದರಲ್ಲಿ ಕೆಲಸ ಮಾಡಿ ಮುಂದೆ ತಂದಿದ್ದೀವಿ. ಎಲ್ಲರೂ ನೋಡಿ ನಮಗೆ ಆಶೀರ್ವಾದ ಮಾಡಿ ನಮ್ಮನ್ನು ಉಳಿಸಿ ನಮ್ಮ ಮಗನ ಬೆಳೆಸಿ ಅಂತ ಕೇಳ್ಕೊತಾ ಇದ್ದೀನಿ.
Madam, ನಿಮ್ಮ ಮಗ ಫಿಲಮ್ ಮಾಡ್ತಾರಂತ ನಿಮ್ಗೆ ಯಾವ ಥರ ಇದು ಅನಿಸ್ತಾ ಇದೆ?
ಅವ್ನು ಮಾಡ್ತಾನಂತ ಗೊತ್ತಿರಲಿಲ್ಲ. ಹಿಂಗೆ ಒಬ್ಬೊಬ್ಬರು ಆಸೆ ಹುಟ್ಟಿಸಿದ್ರು, ತುಂಬ ಚೆನ್ನಾಗಿದ್ದಾನೆ ಮಾಡಿ ಮೇಡಮ್, ತುಂಬ ಚೆನ್ನಾಗಿದ್ದಾನಂತ. ಹೋಗಿ ಶಾಸ್ತ್ರ ಕೇಳಿದೆ, ಜ್ಯೋತಿಷ್ಯ, ಅವನ ಹೆಸರು ಬಲ, ಅವನ ಹೆಸ್ರಲ್ಲಿ ಅದೇ ಬಂತು ಆಯ್ತಂತ ಅದನ್ನೇ ಕಷ್ಟಪಟ್ಟು ಮಾಡಿಸ್ದೆ. ಚೆನ್ನಾಗಿ ಮಾಡಿದ್ದಾನೆ, ಇಷ್ಟ ಆಗಿದೆ,
ನಿಮಗೆ ಫಿಲಮ್ ಸ್ಟೋರಿ ಕೇಳಿದಾಗ ಏನು ಅನಿಸುತ್ತೆ?
ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ.
ಏನು ಬಡ್ಜೆಟ್?
ಹಾಂ, ಬಜೆಟು ಒಂದು ಹತ್ತತ್ರ ಆಗಿದೆ.
ಬಡ್ಜೆಟ್ ಏನು? ನೀವು ಲೊಕೇಶನ್ಗೆಲ್ಲ ಹೋಗ್ತಾರ?
ಲೊಕೇಶನು ನಾನು ಅಲ್ಲಿ ಜೊತೆಯಲ್ಲೇ ಇದ್ದೆ, ಎಲ್ಲೂ ಮಿಸ್ ಮಾಡಿಲ್ಲ, ಜೊತೆಯಲ್ಲೇ ಇದ್ದೀನಿ. ನಾವು ಹಂಪೆ, ಹೊಸಪೇಟೆ, ಮತ್ತು ಇಲ್ಲಿ ಯಾವುದು ಇಲ್ಲಿ ಭದ್ರಾವತಿ, ಮೈಸೂರು, ಬೆಂಗಳೂರು, ನೈಸ್ ರೋಡು, ಮತ್ತು ಬನ್ನೇರುಘಟ್ಟ ಈ ಕಡೆ ಎಲ್ಲ ತೆಗ್ದಿದ್ದೀವಿ.
ಮೇಡಮ್, ನಿಮ್ಮ ಮಗನಿಗೆ ನೀವು ಹೀರೋ ನೋಡೋಕೆ ಇಷ್ಟಪಡ್ತಾರಾ, ಡೈರೆಕ್ಟರ್ ನೋಡೋಕೆ ಇಷ್ಟಪಡ್ತಾರಾ?
ಎರಡೂ ಇಷ್ಟ ಅವ್ನಿಗೆ, ಎರಡೂ ಮಾಡೋಕ್ಕೆ ಆಸೆ ಇದೆ, ಎರಡೂ ಆಗಲಿ, ತುಂಬ ಆಸೆ ಬೀಳ್ತೀನಿ. ನಾವು ಮೈಸೂರಿಂದ ತುಂಬ ಕಷ್ಟದಲ್ಲಿ ಬಂದಿದ್ದು ಬೆಂಗಳೂರಿಗೆ, ಒಬ್ಬರ ಸಹಾಯದಿಂದ ಬಂದು ನಾವು ತುಂಬ ಕಷ್ಟದಲ್ಲಿ ಬಂದು ಇವತ್ತು 10 ಜನಕ್ಕೆ ಊಟ ಹಾಕುವಷ್ಟು ದೇವರು ನಮಗೆ ಕೊಟ್ಟಿದ್ದಾನೆ, ಚೆನ್ನಾಗಿದ್ದೀವಿ. ಈ ಟೀಮಲ್ಲಿ ತುಂಬ ಜನ ನಮಗೆ ಮೋಸನೂ ಮಾಡಿದ್ರು, ತುಂಬ ಹೊಟ್ಟೆ ಉರ್ಸಿದ್ರು, ಆದರೂ ನಾವು ಗೆದ್ದು ಬಂದಿದ್ದೀವಿ ಸರ್.
ಪ್ರೇಕ್ಷಕರಿಗೆ ಏನು ಹೇಳ್ತೀರಾ?
ಎಷ್ಟು ದಯವಿಟ್ಟು ಕೇಳ್ಕೊತೀನಿ, ಕೈ ಮುಗ್ದು ಎಲ್ಲರೂ ಬಂದು ನಮ್ಮ ಫಿಲಮ್ ನೋಡಿ ನಮ್ಗೆ ಆಶೀರ್ವದಿಸಿ ನಮ್ಮನ್ನು ಬೆಳೆಸಿ ಅಂತ ಕೇಳ್ಕೊತೀನಿ.
ಆಯಿತು, ಸರಿ ಮೇಡಮ್.